ತರ ವಿಗ್ರಹದಿಂದ ಬೆವರು ನೀರು ಬರ್ತಾ ಇರುತ್ತೆ. ಅದನ್ನ ನೀವು ಬೇಕಾದ್ರೆ ನೋಡ್ಬೋದು.
ಅವ್ರಿಗೆ ಇವತ್ತಿನ ದಿನ ರಾತ್ರಿ ಆ, ಮುತ್ತಿನ ಪಲ್ಲಕ್ಕಿ ಉತ್ಸವ ಇರ್ತದೆ.
honamma ಅಂತ ಯಾಕೆ ಹೆಸರು ಬಂತು ಅಂತಂದ್ರೆ,
ವ- ವ- ವಜ್ರ ವೈಡೂರ್ಯ ಕಾಸು ಬಿದ್ದವಳಲ್ಲ honamma.
ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣತ್ರಂಬಿಕೆ ದೇವಿ ನಾರಾಯಣೇ ನಮಸ್ತುತೆ. ಇದು ನನ್ನ ಹೆಸರು ಮಂಜು ಅಂತ, ನನ್ನ ಹೆಸರು ಕಿರಣ್ ಅಂತ. ಇದೇ balaganchi ಗ್ರಾಮದವರು. ಇಲ್ಲಿ ಹದಿನೈದು ದಿನ ಜಾತ್ರೆ, ಒನ್ನ honamma ಜಾತ್ರೆ ವಿಶೇಷವಾಗಿ ನಡೆಯುತ್ತೆ. honamma ಅಂತ ಯಾಕೆ ಹೆಸರು ಬಂತು ಅಂತಂದ್ರೆ, ಹಿಂದೆ ವಿದ್ಯಾರಣ್ಯರು ಶೃಂಗೇರಿ ಶೃಂಗೇರಿ ಗುರುಗಳಾದ ವಿದ್ಯಾರಣ್ಯರು ವಿಜಯನಗರ ಸ್ಥಾಪನೆ ಮಾಡಕ್ ಹೋಗುವಾಗ ಇಲ್ಲಿ ಬಂದಿದ್ರಂತೆ. ಆಗ ಆ ವಿಜಯನಗರ ಸ್ಥಾಪನೆ ಮಾಡಕ್ಕೆ ಅವ್ರ ಹತ್ರ ಒಂದು ಇರ್ಲಿಲ್ವಂತೆ, ಅಂದ್ರೆ ಹಣ ಏನು ಇರ್ಲಿಲ್ವಂತೆ. ಆದ್ರಿಂದ ಪಾರ್ವತಿ ದೇವಿಯನ್ನ ಶ್ರೀಚಕ್ರ ರೂಪದಲ್ಲಿ ಇಲ್ಲಿ ಪೂಜಿಸಿ ಆರಾಧಿಸಿದ್ರಿಂದ ಆ ದೇವಿ ಪ್ರತ್ಯಕ್ಷವಾಗಿ ಒಂದಿನ ಮಳೆ ಸುರಿಸಿದ್ರಂತೆ. ಒಂದಿನ ಅಂದ್ರೆ ಸ್ವರ್ಣ ಮಳೆ, ಸ್ವರ್ಣ ಅಂದ್ರೆ ಚಿನ್ನ, ಚಿನ್ನದ ಮಳೆ ಸುರಿಸೋದ್ರಿಂದ ಈ ದೇವಿಗೆ ಸ್ವರ್ಣಾಂಬ, ಒಂದಿನ ಮಳೆ ಸುರಿದ್ರಿಂದ honamma ಅಂತ ಹೆಸರು ಬಂತು. ಆದ್ರಿಂದ ಹೊನ್ನಾದೇವಿ ಅಂತ ಹೆಸರಿಂದ ಅವಾಗಿಂದ ಪೂಜೆ ನಡೆಸ್ಕೊಂಡು ಭಕ್ತಾದಿಗಳು ಒಕ್ಲುಗಳೆಲ್ಲ ಪೂಜೆ ಮಾಡಿಸ್ಕೊಂಡು ಬರ್ತಿದ್ದಾರೆ. ಈ ಎಲ್ಲಾ ಹೆಣ್ಣು ದೇವರುಗಳಿಗೆ ಸಾಮಾನ್ಯ ಮಂಗಳವಾರ ಶುಕ್ರವಾರ ವಾರ ಇರುತ್ತೆ. ಈ ನಮ್ಮ balaganchi ಹೊನ್ನಾದೇವಿಗೆ ಗುರುವಾರ ವಾರ. ಯಾಕೆ ಅಂತಂದ್ರೆ ಗುರುಗಳು ಸ್ಥಾಪನೆ ಮಾಡಿರೋದ್ರಿಂದ ಗುರುವಾರ ವಾರ ಆಗಿದೆ. ಪ್ರತಿ ಗುರುವಾರ ಆ ಇಲ್ಲಿ ವಿಶೇಷ ಪೂಜೆ, ಅಭಿಷೇಕ, ಅನ್ನದಾನ ಎಲ್ಲ ನಡೆಯುತ್ತೆ.
ಅನ್ನದಾನ.
ಸುತ್ತಮುತ್ತಲ ಗ್ರಾಮಸ್ಥರು ಮತ್ತು ದೂರ ದೂರಿಂದ ಗ್ರಾಮಸ್ಥರೆಲ್ಲ ಬಂದು ದೇವಿಯ ದರ್ಶನ ಮಾಡಿ ಅನ್ನ ಪ್ರಸಾದ ಎಲ್ಲವನ್ನು ತಗೊಂಡು ಊಟ ಮಾಡ್ಕೊಂಡು ಹೋಗಿ ದೇವಿನ ಆಶೀರ್ವಾದಕ್ಕೆ ಪಾತ್ರರಾಗುತ್ತಿದ್ದಾರೆ. ಇದು ಪ್ರತಿ ಚೈತ್ರ ಮಾಸದ ಯುಗಾದಿ ನಂತರ ಹದಿನೈದು ದಿನ ಹಬ್ಬ ನಡೆಯುತ್ತೆ. ಹದಿನೈದು ದಿನ ರಂಗ ಕುಣಿಯೋದು, ಮತ್ತೆ ಚ- ಶ್ರೀಚಕ್ರ ಸ್ಥಾಪನೆ, ಆಮೇಲೆ ಹೆಬ್ಬಾರಮ್ಮನ ಆಗಮನ, ಇದೆಲ್ಲ ಪ್ರತಿಯೊಂದು ನಡೆಯುತ್ತೆ.
ಶ್ರೀಚಕ್ರ ಪೂಜೆ.
ಪೂಜೆ ಎಲ್ಲ ಪ್ರತಿ ವಿಜೃಂಭಣೆಯಿಂದ ನಡೆಯುತ್ತೆ. ಕೊನೆಯ ದಿನ ಇಲ್ಲಿ ಈ ಸುತ್ತಮುತ್ತ ಎಲ್ಲ ಹಳ್ಳಿಗಳಿಂದ ಸೇರಿ ಕೊಯಮತ್ತೂರು, ಊಟಿ, ಪಾವಸಂದ್ರ, ಆಮೇಲೆ ಇದು ಬಿಸಿನೆಲೆ, ಆಮೇಲೆ ಕೊಯಮತ್ತೂರು, ಅಲ್ಲೆಲ್ಲ ಎಲ್ಲಾ ಕಡೆಯಿಂದ ಸೇರಿ ಇನ್ನು ಮುಂತಾದ ಸುಮಾರು ಊರುಗಳಿಂದ ಕೇಳಿ ಎಲ್ಲಾರು ಅವರು ಭಕ್ತಾದಿಗಳು ಬಂದ್ಬಿಟ್ಟು ಈ ದೇವಿಯ ದೇ- ದರ್ಶನ ಮಾಡಿ ಸೇವೆ ಮಾಡ್ತಾರೆ. ಮತ್ತೆ ಇಲ್ಲಿ ಮಡೆ ಒಯ್ತಾರೆ, ಸುತ್ತಮುತ್ತ ಎಲ್ಲ ಮಡೆ ಒಯ್ತಾರೆ ಇಲ್ಲಿ.
ನಾವು ಹುಡುಗಿಯರಿಂದ ಬಂದು ಮಡೆ ಉಯ್ಕೊಂಡು ಹೋಗ್ತೀವಿ. ಅಂದ್ರೆ ಬೆಲ್ದನ್ನ ಆ ಉಗ್ಗದನ್ನ ಮಾಡ್ಕೊಂಡು ನಲ್ವತ್ತು ವರ್ಷದಿಂದ ಬರ್ತಾ ಇದೀವಿ.
ಉಗ್ಗದನ್ನ ಆ ತಂದಿಟ್ಟು ಒಣಕಾಯಿ ಮಾಡ್ಕೊಂಡು ನಾವು ಮಾಸಮ್ಮ ಮಾಡ್ಕೊಂಡು ಇಲ್ಲಿಂದನೇ ಈರ್ಗಾರಿಗೆ ಅನ್ನ ಹಾಕೊಂಡು ಹೋಯ್ತೀವಿ ಕಣಪ್ಪ.
ಮಾಡ್ಕೊಂಡು ಹೋಗ್ ಹ್ಮ್ ನಲ್ವತ್ತು ವರ್ಷ ಆಯ್ತು. ನಾವು ಚಿಕ್ಕ ಹುಡುಗ್ರಿಂದಲೂ ಬರ್ತಾ ಇದೀವಿ, ಇವಾಗ್ಲೂ ಬರ್ತೀವಿ. ನಾವು honamma ಪೂಜೆ ಮಾಡ್ತೀವಿ, ಮಾಸ್ತಮ್ಮ ಮಾಡ್ತೀವಿ, ಆಮೇಲೆ ನೀರ್ಗಾರಿಗೆ ಅನ್ನ ಹಾಕೊಂಡು ಹೋಗ್ತೀವಿ.
ಹಾ, ಎಲ್ಲ ಮಾಡ್ಕೊಂಡು. ಹಾ.
ನಾವು ಹಿರಿಯರೆಲ್ಲ ಸತ್ತವ್ರಲ್ಲ, ಅವ್ರಿಗೆ ಅನ್ನ ಹಾಕೋದು ಇಲ್ಲೇ.
ಹಾ.
ಹ್ಮ್.
ಮ- ಮನೇಲಿ ಎಡೆ ಇಕ್ತೀವಿ ಅಂದ್ರೆ ಗೌರಿಲಿ ಉಗಾದಿಲಿ ಇಲ್ಲಿ ಮಾಡ್ಲೇಬೇಕು ಇವಾಗ.
ಮನೇಲೆ ಮಾಡ್ತೀವಿ. ಗೌರಿ ಉಗಾದಿ.
ನೋಡಿ, ಅವ್ರು ಬೆಳಗ್ಗೆಯಿಂದ ಹಸ್ಕೊಂಡು ಹಸ್ಕೊಂಡು ಅವ್ರು ಬೆಳಗ್ಗೆಯಿಂದ.
ಹ್ಮ್
ಹಾ.
ಹ್ಮ್
ನೋಡಿ, ಅವರು ಬೆಳಗ್ಗೆಯಿಂದ ಹಸ್ಕೊಂಡು ಊಟ ಮಾಡಿದ್ರೆ ಹಸ್ಕೊಂಡು.
ಹ್ಮ್.
ಇಲ್ಲಿ ಮೇಯ್ನ್ ಏನು ಅಂತಂದ್ರೆ ಸಂತಾನ ಫಲ. ಸಂತಾನ ಫಲಕ್ಕೆ ಅಪೇಕ್ಷೆ ಉಳ್ಳವರು ತುಂಬಾ ಜನಕ್ಕೆ ಅಂತ ಇಲ್ಲಿ ಬಂದು ಹೂವನ್ನ ಅಪ್ಪಣೆ ಕೇಳ್ಬಿಟ್ಟು ದೇವಿ ದರ್ಶನ ಮಾಡ್ಕೊಂಡು ಹೋದ್ರೆ ಅವ್ರೇನು ಒಂದು ವರ್ಷದಲ್ಲಿ ಅವ್ರಿಗೆ ಆ, ಮಗು ಆಗೋದು ಗ್ಯಾರಂಟಿ.
ಈ ತಾಯಿ
ಇವರು ಸುತ್ತಮುತ್ತ ಸಪ್ತಮಾತೃಕೆ ಸ್ವರೂಪಿಯಾಗಿ ಇಲ್ಲಿ ಬಾಳಗಂಚಿನಲ್ಲಿ ನೆಲೆಸಿದ್ದಾರೆ. ಇದು ಮಧ್ಯದಲ್ಲಿ ಹೊನ್ನಾಮ ದೇವಿ ಅಂದ್ರೆ ಆ ಕಡೆ ಹಿರಿಸಭೆ ಚೌಡೇಶ್ವರಿ, ಹೊನ್ಮಾರ್ನಹಳ್ಳಿ ಮಾರಮ್ಮ, ಗೌಡ್ರಳ್ಳಿ ಮಸ್ನಿಕಮ್ಮ, ದಬ್ಬೆಘಟ್ಟ ದೊಡ್ಡಮ್ಮ, ಆಮೇಲೆ ಮಾವಿನಕೆರೆ ಲಕ್ಷ್ಮೀದೇವಿ ಅಥವಾ ಉಚ್ಚಮ್ಮ, ಆಮೇಲೆ ದೇವ ಇದು ಲಾಳಿನಕೆರೆ ಅಚಲ ಪರಮೇಶ್ವರಿ, ದಡಗದ ದಡಗ ದಡಗದ ದೇವಮ್ಮ, ಮತ್ತೆ ಇನ್ನೊಂದು ಹಿರಿಸವೆ ಚೌಡೇಶ್ವರಿ ಎಲ್ಲ ಸೇರಿ ಸುತ್ತಲೂ ಇರೋದ್ರಿಂದ ಅಕ್ಕ ತಂಗಿಯರಾಗಿದ್ದಾರೆ.
ಮಾವಿನಕೆರೆ ಲಕ್ಷ್ಮೀದೇವಿ, ಲಾಳಿನಕೆರೆ ಅಕ್ಕ ತಂಗಿಯರಾಗಿ
ಮಧ್ಯದಲ್ಲಿ ಆ ಶ್ರೀಚಕ್ರ ಸ್ವರೂಪಿಣಿಯಾಗಿ ಸ್ವರ್ಣಮ್ಮ ನೆಲೆಸಿರೋದು, ಹೊನ್ನಾದೇವಿ ನೆಲೆಸಿರೋದು.
ಇವಳು ಬೇಡಿ ಬಂದ ಭಕ್ತರನ್ನ ಯಾವುದೇ ಕಾರಣಕ್ಕೂ ಕೈ ಬಿಟ್ಟಿಲ್ಲ. ಇವತ್ತಿನವರೆಗೂ ಬಂದವರು ಅವರ ಕಾರ್ಯಗಳು ಸಿದ್ಧಿ ಆಗಿರೋದ್ರಿಂದ ಬಂದು ಇಲ್ಲಿ ನೆಲೆಸಿರೋ ತಾಯಿನ ಬೇಡ್ಕೋತಾರೆ. ಇವತ್ತಿಗೂ ಕಂಕಣ ಬಲ, ಕಲ್ಯಾಣ ಬಲ ಮತ್ತೆ ಮಕ್ಕಳ ಫಲ ಇದನ್ನ ಕೇಳ್ಕೊಂಡು ಬಂದು ಬರ್ತಾರೆ. ಇಲ್ಲಿ ಬಂದ ನಂತರ ಎಲ್ಲ ಪ್ರತಿಯೊಂದನ್ನು ಎಲ್ಲರಿಗೂ ಈಡೇರಿದೆ, ನೆರವೇರಿದೆ. ಪ್ರತಿಯಾಗಿ ಜನಗಳು ಇದನ್ನ ಬೇಡ್ಕೊಂಡು ಅಲ್ಲಿಂದ ಇಲ್ಲಿ ಬರ್ತಾರೆ.
ಆ- ಆಮೇಲೆ ಇಲ್ಲಿಂದ ಪ್ರತೀತಿ ಏನು ಅಂತಂದ್ರೆ ಪಕ್ಕದಲ್ಲಿ ಊರಿನ ದೇವತೆಗೆ, ದೊಡ್ಡ ದೇವಮ್ಮ ದೇವತೆಗೆ ಹೆಣ್ಣು ಮಕ್ಕಳು ಇರ್ಲಿಲ್ವಂತೆ, ಹೊನ್ನಮ್ಮಂಗೆ ಮಕ್ಳಿದ್ರಂತೆ. ಆವಾಗ ಏನಾಯ್ತಂತೆ, ಪ್ರತಿದಿನ ನನ್ನ ತಂಗಿ ಮಕ್ಕಳು ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಅವರು ಬಂದ್ಬಿಟ್ಟು ಇಲ್ಲಿ ಈ honamma ಮಕ್ಳಿದ್ರಂತಲ್ಲ, honamma ಮಕ್ಳನ್ನ ಆಟ ಆಡಿಸ್ಕೊಂಡು ಹೋಗಿ ಅವ್ರಿಗೆ ತಿಂಡಿ ಎಲ್ಲ ತಿನ್ಸ್ಕೊ ಕೊಟ್ಟು ತಿನ್ನಿಸ್ಕೊಂಡು ಆ ದೇವಿ ಹೋಗ್ತಾ ಇದ್ಲಂತೆ. ಅವಳಿಗೆ ಮಕ್ಳಿರ್ಲಿಲ್ವಂತೆ, ಹೊನ್ನಮ್ಮಂಗೆ ಮಕ್ಳಿದ್ರಂತೆ. ಆದ್ರಿಂದ ಹೊನ್ನಮ್ಮಂಗೆ ಅಸೂಯೆ ಆಯ್ತಂತೆ. ಅವಳು ಬಂಜೆ, ನನ್ ಮಕ್ಳು ನೋಡ್ತಾಳೆ, ನನ್ ಮಕ್ಳಿಗೆ ಏನಾರು ಆಗ್ಬಿಡ್ತದೆ ಅಂತ ಅಂದ್ಬಿಟ್ಟು ಒಂದಿನ ಅವಳು ಬಂದಂತೆ ದೇವಿ. ದೇವಿ ಬಂದಾಗ ಆ ಎರಡು ತನ್ನ ಎರಡು ಮಕ್ಕಳನ್ನ ಆ ಒಂದು ಮಂಕ್ರಿಗೆ ದಬಾಕ್ಬಿಟ್ಲಂತೆ. ಅವಳ ದೃಷ್ಟಿ ಮಕ್ಳ ಮೇಲೆ ಬೀಳೋದ್ ಬೇಡ ಅಂತ ಅಂದ್ಬಿಟ್ಟು ಬುಟ್ಟಿಲ್ ದಬಾಕಿದ್ರಂತೆ, ಹೌಸ್ ಇಟ್ರಂತೆ.
ಬುಟ್ಟಿಲ್ ದಬಾಕಿ ಔಸಿಡ್ತಾಳೆ.
ಆಮೇಲೆ ಆ ದೇವಿ ಬಂದ್ಬಿಟ್ಟು ಎಲ್ಲೇ ಒಂದ್ ನಮ್ಮ ಮಕ್ಳಿಂದ ಬರ್ಲಿಲ್ಲ ಅಂದಾಗ ಆಟ ಆಡಕ್ ಹೋಗಿದ್ದಾಳೆ, ಬರ್ತಾರೆ, ಆಟ ಆಡಕ್ ಹೋಗಿದ್ದಾರೆ, ಬರ್ತಾರೆ ಅಂತ ಹೇಳ್ಕೊಂಡೇ ಬಂದಂತೆ. ಎಷ್ಟೊತ್ತಾದ್ರೂ ಬರ್ಲಿಲ್ವಂತೆ. ಕೊನೆಗೆ ಇದನ್ನ ಎಷ್ಟೊತ್ತಾದ್ರೂ ಬರ್ಲಿಲ್ಲ ಅಂದ್ಬಿಟ್ಟು ಪಕ್ಕದಲ್ಲಿದ್ದ ಬುಟ್ಟಿ ಎತ್ತು ನೋಡಿದಾಗ ಎರಡು ಮಕ್ಳು ಆ ಬುಟ್ಟಿ ಒಳಗೆ ಸತ್ತೋಗ್ಬಿಟ್ಟಿದ್ರಂತೆ. ಆವಾಗ ನಾನು ಬಂಜೆ ಅಂತ ಅಂದ್ಬಿಟ್ಟು ನನ್ನ ಮಕ್ಳಿಗೆ ತೋರಿಸ್ಬಾರ್ದು ಅಂತ ಅಂದ್ಬಿಟ್ಟು ಈ ತರ ನೀನ್ ಮಾಡಿದ್ಯಾ, ನೀನ್ ಹುಟ್ಟಿದ್ ಹುಟ್ಟಿದ ಮಕ್ಳೆಲ್ಲಾನು ಹುತ್ತು ತೂರ್ಕು ಅಂತ ಶಾಪ ಕಟ್ಟಿದ್ದಾಳೆ. ಆಗ honamma ಪ್ರತಿಶಾಪವಾಗಿ ನೀನು ಗಳಿಗೆ ಒಡವೆ ಹಾಕಿ ಗಂಡನ್ ತಿನ್ನುವಂತ ಎಲ್ಲ ಶಾಪ ಕೊಟ್ಟಿದ್ದಾಳೆ. ಇವಾಗ ಆ ದೇವಮ್ಮಂಗೆ ನಿಗದಿತ ಒಂದು ಜಾಗ ಐತೆ, ಆ ಜಾಗಕ್ಕೆ ಹೋದ್ರೆ ಇಡ ಇರೋ ಒಡವೆಗಳೆಲ್ಲ ಬಿದ್ದೋಗ್ತವೆ. honamma ವರ್ಷಕ್ಕೊಂದ್ಸತಿ honamma ಇವಾಗ ಈ ಹಬ್ಬದ ಟೈಮಲ್ಲಿ ಗರ್ಭಿಣಿ ಆಗಿರ್ತಾರೆ. ಆಮೇಲೆ ಅವ್ರಿಗೆ ಡೆಲಿವರಿನೂ ಆಗುತ್ತೆ, ಆ ಮಕ್ಕಳನ್ನ ಹೋಗಿ ಉತ್ತು ತುಂಬಿರ್ತಾರೆ. ಆಮೇಲೆ ಕೊನೆ ದಿನ, ಇವತ್ತು ಜಾತ್ರೆ ದಿನ, ಅದು ಮಧ್ಯರಾತ್ರಿ ಒಂದು ನಾಲ್ಕು ಗಂಟೆ ಐದು ಗಂಟೆ ಸಮಯದಲ್ಲಿ ಇದೆಲ್ಲ ನಡೆಯುತ್ತೆ. ನಂತರ ಅದನ್ನ ಯಾರು ನೋಡಂಗಿಲ್ಲ. ಅರ್ಚಕರು ಒಂದ್ ಮೂರ್ ದಿನ ಆದ್ಮೇಲೆ ಹೋಗ್ಬಿಟ್ಟು ಆ ಮಕ್ಕಳ ಪಾದದ ಅಜ್ಜೆ ಗುರುತು ಎಲ್ಲಾರು ನೋಡ್ಬಿಟ್ಟು ಆ, ಅವಾಗ ಎಲ್ಲ ಅವ್ರದ್ದು ವಿಸ ಕೊಳಕ್ಕೆಲ್ಲ ವಿಸರ್ಜನೆ ಮಾಡಿ ಬರ್ತಾರೆ. ಅದನ್ನ ಬೇರೆ ಯಾರು ನೋಡಲ್ಲ. ಅರ್ಚಕರು ಮತ್ತೆ ಒಂದು ನಿಗದಿತ ಒಬ್ಬರು ಇದ್ ಮಾಡಿದಾರೆ, ಅವ್ರು ಮಾತ್ರ ಮಾತ್ರ ನೋಡ್ಬೇಕು.
ಐದು ಜನ ಬಂದು ಮಾಡೋಗ್ತಾರೆ.
ಐದ್ ಜನ ಬಂದ್ಬಿಟ್ಟು ಮುತ್ತೈದೆಯರು ಅವರೆಲ್ಲ ಬಂದು ಆ ದೇವರಿಂದ ಆ ನೋಡ್ಕೊಂಡು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಈ ತರ ನಡ್ಕೊಂಡ್ ಬರ್ತಾ ಇದೆ. ಆಮೇಲೆ ಸಂತಾನ ಫಲಕ್ಕೆ ದೇವಿ ಏನೇ ಆದ್ರೂ ಮಕ್ಳಿಲ್ಲ ಅಂತ ಅಂದ್ರೆ ಎಷ್ಟೋ ಜನ ಕೊರಗು ಇದ್ದೇ ಇರ್ತೈತೆ. ಅಂತ ಕೊರಗನ್ನ ನೀಲ್ ನೀವು ಅದನ್ನ ನೀಗಿಸ್ಬಿಟ್ಟು ಅವ್ರಿಗೆ ಒಂದ್ ವರ್ಷದೊಳಗಡೆ ಸಂತಾನ ಕೊಡುವಂತ ದೇವಿ ಆಗಿ ನೆಲೆಸಿದ್ದಾರೆ. ದೇವಿ ಗರ್ಭಿಣಿ ಆಗಿರ್ತಾರೆ. ಆ ಉತ್ಸವ ಮೂರ್ತಿ ಅಲ್ಲಿ ಊರೊಳಗಡೆಯಿಂದ ಒಂದು ಹನ್ನ ಒಂದ್ ಗಂಟೆ ಉತ್ಸವ ಬರ್ತದೆ. ಹೆಬ್ಬಾರಮ್ಮ honamma ಎಲ್ಲ ಒಟ್ಟಿಗೆ ಬಂದಾಗ ಈ ಉತ್ಸವ ಮೂರ್ತಿನ ಅಲ್ಲಿ ದೇವಸ್ಥಾನದೊಳಗಡೆ ತಂದಿಡ್ತಾರೆ. ಆಗ ಗರ್ಭಿಣಿಯವರು ಸೆಕೆಗೆ ಯಾವ ತರ ಬೇವ್ರ್ತಾ ಇರ್ತಾರೆ, ಆ ತರ ಆ ವಿಗ್ರಹದಿಂದ ಬೇವ್ರ ನೀರು ಬರ್ತಾ ಇರುತ್ತೆ. ಅದನ್ನ ನೀವು ಬೇಕಾದ್ರೆ ನೋಡ್ಬೋದು.
ನಾನ್ ನೋಡ್ಬಿಟ್ಟೆ ವರ್ಮ, ನಲ್ವತ್ತು ವರ್ಷದಿಂದ ಕಿವಿಯಾರೆ ಕೇಳಿದ್ದೇನೆ, ಕಣ್ಣಾರೆ ನಾಲ್ಕಡಿ ದೂರದಿಂದ ನೋಡ್ದೆ. ಅದು ನೋಡ್ದಾಗಿಂದ ನನ್ನ ಬಾಡಿ ಗಡಗಡ ಅಂತಿದೆ ವರ್ಮ.
ನೀವು ಬೇಕಾದ್ರೆ ನೋಡ್ಬೋದು, ಬೆವ್ರ ನೀರು ಹನಿ ಹನಿ ಹನಿಯಾಗಿ ಬರ್ತಾ ಇರುತ್ತೆ. ಆ ಅದನ್ನ ಒಂದು ಈ ಈ ಟೈಮ್ ಯಾವತ್ತು ಅಂದ್ರೆ ಒಂದು ಐದ್ ಗಂಟೆ ಟೈಮಲ್ಲಿ, ಬೆಳಗಿನ ಜಾವ ಐದ್ ಗಂಟೆಗೆ ಆ ಬೆವರು ಹನಿಗಳ ನೋಡ್ಬೋದು. ಉತ್ಸವ ಮೂರ್ತಿಯಿಂದ ಬೆವರು ಬೆವರು ಬರ್ತಾ ಇರುತ್ತೆ.
ಒಬ್ಬ ಜೀವಂತ
ಕಿಡಿ ಬೆವರು ಕಿಡಿ ಬೆವರು ಇಕ್ತಾ ಇರ್ತಾಳೆ honamma.
ಒಬ್ಬ ಮನುಷ್ಯ ಜೀವಂತವಾಗಿ ಹೇಗೆ ಬೆವರು ಸುರಿಸ್ತಾನೋ ಹಾಗೆ ಅವಳು ಸಹ ವಿಗ್ರಹದಲ್ಲಿ ಬೆವರು ಸುರಿಸಿ ನಿಂತಿರ್ತಾಳೆ. ಬೆಳಗಿನ ಜಾವ ಐದು ಗಂಟೆಯಲ್ಲಿ ಅದನ್ನು ನೋಡ್ಬೋದು, ಅದನ್ನು ತೋರಿಸ್ಕೊಡ್ತೀವಿ ನೋಡಿ. ಅವಳು ಒಂದು ವಿಸ್ಮಯಕಾರಿಯಾಗಿ ಈ ಜಾಗದಲ್ಲಿ ನೆಲೆಸಿ ಈ ತರ ಜನಗಳಿಗೆ ಮಾದರಿಯಾಗಿ ಇಲ್ಲಿ ನೆಲೆಸಿದಾಳೆ ಅವಳು.
ಸಪ್ತ ಮಾತೃಕೆ ಸ್ವರೂಪಿಣಿಯಾಗಿ ಆಮೇಲೆ ಇದು.
ಹಸ್ಕೊಂಡು
ಹ್ಮ್ ಹದಿನೈದು ದಿವಸ ಆಯ್ತು ನಾವು ಯಾರನ್ನೂ ಒಳಗಡೆ ಸೇರ್ಸಲ್ಲ. ಹದಿನೈದು ದಿವಸ ಆಗಿದೆ.
ಈಗ ಅವ್ರು ಬೆಳಿಗ್ಗೆಯಿಂದ ಉಪವಾಸ ಇದ್ದು ಮಡೆ ಒಯ್ತಾ ಇದ್ದಾರೆ.
ಅಂದ್ರೆ ಸಂಜೆ ಎಷ್ಟೊತ್ತಿಗೆ ಮಡೆ ಒಯ್ಯೋದು ಇದು?
ಆರೂವರೆ.
ಆ, ಇವಾಗ ಇವಾಗ ಮೂರ್ ಗಂಟೆಗೆ ಹೋಯ್ತೀವಿ ಕಣಪ್ಪ, ದೇವಸ್ಥಾನಕ್ಕೆ ಐದ್ ಗಂಟೆಗೆ ಬರ್ತೀವಿ.
ಮಡೆ ಒಯ್ಯೋದು ಅಂದ್ರೆ
ಅಂದ್ರೆ ದೇವಸ್ಥಾನಕ್ಕೆ ನಮ್ಮ ಮಡೆ ಬಿಟ್ರೆ ಬೇರೆ ಯಾರನ್ನೂ ಒಳಗಡೆ ಮಾಡ್ಸಲ್ಲ, ಎಲ್ಲ ಹೊರಗಡೆ, ನಾವು ಮಾತ್ರ ದೇವಸ್ಥಾನದೊಳಗೆ.
ಈಗ ನೀವು ಮಾಡಿದ ಊಟ ಅಲ್ಲಿ ದೇವ್ರ ಮುಂದೆ.
ಹ್ಮ್ ಇಡ್ತೀವಿ. ಹಂಗೆ ಮಡೆನ ಹೊತ್ಕೊಂಡೋಗಿ ಇಟ್ಬಿಟ್ಟು ಬರ್ತೀವಿ, ಬಾಯಿ ಕಟ್ ಮಡಿ ಬರ್ತೀವಿ.
ಗುಡಿ ಗುಡಿ ಒಳಕ್ಕೆ ಬಾಯಿ ಕಟ್ಟಿ ಮಡಿ ಬರ್ತೀವಿ.
ಐನಾರು ತೀರ್ಥ ಹಾಕಿ ಆರ್ ಗಂಟೆ ಏಳು ಗಂಟೆ ಕೊಡ್ತಾರೆ ಕೊಡ್ತಾರೆ.
ಅವರು ತೀರ್ಥ ಹಾಕ್ತಾರೆ, ಈಚೆ ಕಡೆ ಕೊಡ್ತಾರೆ.
ಹಾ, ತಗೊಂಬರ್ತೀವಿ.
ಇವಾಗ ಅವರು ಮಡೆ ಬೆಳಿಗ್ಗೆಯಿಂದ.